ಸಾಗರ ಕ್ಷೇತ್ರದ ಶಾಸಕರು ಸುಳ್ಳು ಹೇಳುವುದನ್ನು ಬಿಡಬೇಕು. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಮಂಜೂರಾಗಿ ಟೆಂಡರ್ ಪ್ರಕ್ರಿಯೆ ನಡೆದ ಕಾಮಗಾರಿ ಈಗ ಆರಂಭವಾಗಿರುತ್ತದೆ. ಎಲ್ಲ ಕಾಮಗಾರಿಗಳನ್ನು ನಾನು ಮಾಡುತ್ತಿದ್ದೇನೆ ಎಂದು ಸಾರ್ವಜನಿಕರಲ್ಲಿ ಸುಳ್ಳು ಮಾಹಿತಿಗಳನ್ನು ಹಾಲಿ ಶಾಸಕರಾದ ಗೋಪಾಲಕೃಷ್ಣ ಬೇಳೂರು ಹಾಗೂ ಅವರ ಬೆಂಬಲಿಗರು ಎಲ್ಲ ಮಾಹಿತಿಗಳನ್ನು ಮರುಮಾಚಿ ಸಾರ್ವಜನಿಕರಲ್ಲಿ ಸುಳ್ಳು ಮಾಹಿತಿಗಳನ್ನು ನೀಡುತ್ತಿದ್ದಾರೆ. ಈ ತಪ್ಪು ಮಾಹಿತಿಗಳನ್ನು ನಿಲ್ಲಿಸದಿದ್ದರೆ. ನಾನು ಕೇವಲ ಒಂದು ಸಾರಿ ಶಾಸಕನಾಗಿದ್ದೇನೆ. ಅದು ಕರೋನಾ ಸಂದರ್ಭದಲ್ಲಿ ದಾಖಲೆಯ ಕೆಲಸ ಮಾಡಿದ್ದೇನೆ. ಎಂಟುನೂರ ಎಂಬತ್ತೆಂಟು ರಸ್ತೆಗಳ ಕೆಲಸ ಮಾಡಿಸುತ್ತೇನೆ. ಆದರೆ ಮೂರು ಬಾರಿ ಶಾಸಕರಾದವರು ಹಾಗೂ ಹಿರಿಯರು ಆರು ಬಾರಿ ಶಾಸಕರಾಗಿ ಏನೇನು ಕೆಲಸ ಮಾಡಿದ್ದಾರೆ ಎಂದು ಪ್ರತಿ ಊರಲ್ಲಿ ಡಂಗುರ ಹೊಡೆಯುತ್ತೇನೆ. ನಾನು ಹೇಳುವುದು ಸುಳ್ಳಾದರೆ ರಾಜಕೀಯ ನಿವೃತ್ತಿ ಎಂದು ಹರತಾಳು ಹಾಲಪ್ಪ ತಿಳಿಸಿರುತ್ತಾರೆ. ತ್ಯಾಗಾರ್ತಿಯ ಗಂಗಾಮತ ಸಮುದಾಯ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಹರತಾಳು ಹಾಲಪ್ಪನವರು,
ಸ್ಯಾಂಕ್ಷನ್ ಆಗಬೇಕು. ಸ್ಯಾಂಕ್ಷನ್ ಆದಮೇಲೆ ಅನುಮೋದನೆ ಆಗಬೇಕು. ಯಾವುದು ಟೆಕ್ನಿಕಲ್ ಅನುಮೋದನೆ ಆಗಬೇಕು. ಈ ರಸ್ತೆಗೆ ಸಂಬಂಧಪಟ್ಟಾಗೆ ಕಾಸ್ಪಾಡಿ ಇಂಡುವಳ್ಳಿ ರಸ್ತೆ, ಕಾಸ್ಪಾಡಿ ಇಂಡುವಳ್ಳಿ ರಸ್ತೆ ಇದು ಮಧ್ಯೆ ತ್ಯಾಗಾರ್ತಿ. ಇಲ್ಲಿ ಈ ಊರಿನ ಹಿರಿಯರು, ನಾನು ಶಾಸಕನಾದಾಗ ನಮ್ಮ ಊರಿಗೆ ಒಂದು ರಸ್ತೆ ಮಾಡಿಕೊಡಿ ಸರ್, ಹೇಗಿದೆ ನೋಡಿ. ನಾವು ಇಲ್ಲಿ ಸಭೆಗಳನ್ನು ಮಾಡ್ತಿದ್ವಿ, ದೊಡ್ಡ ದೊಡ್ಡ ಸಭೆಗಳನ್ನು ಎಲ್ಲ ರಾಜಕೀಯ ಪಕ್ಷದವರು ಮಾಡಿದ್ದಾರೆ, ಅದು ಮಾಡಿಕೊಡಿ ಅಂದರು. ಅದನ್ನು ಗಮನಿಸಿ ನಾವು ಈ ರಸ್ತೆ ಪ್ರಾರಂಭ ಮಾಡಬೇಕು ಅಂತೇಳಿ ಸರ್ಕಾರದಾಗ ಸ್ಯಾಂಕ್ಷನ್ ಮಾಡಿಸಿದ್ವಿ. ಮೊದಲು ಮಾಡಿದ್ದು ಸಾಗರದಿಂದ ಬರೂರು ಇಂಡುವಳ್ಳಿವರೆಗೆ ರಸ್ತೆ ಹೇಗಿತ್ತು, ಹೇಗಿದೆ ಈಗ ಜನ ಓಡಾಡ್ತಿದ್ದಾರೆ, ನೋಡಿದ್ದಾರೆ, ನೋಡ್ತಾರೆ, ಅದು ಮಾಡಬೇಕು, ಅದನ್ನು ಮಾಡಿದ್ದೀವಿ. ಈ ಊರೊಳಗೆ ಒಂದು ರಸ್ತೆ ಮಾಡಬೇಕು ಅಂತ ನಮ್ಮ ಗಣಪತಿಯವರು ಸೇರಿ, ಪಾಂಡು ಸೇರಿ, ಸಾಕು ಅಧ್ಯಕ್ಷನೂ ಆಗಿದ್ದಾಗ ಎಲ್ಲರೂ ಸೇರಿ ಕೃಷ್ಣಮೂರ್ತಿ ನಮ್ಮೂರವರೆಗೆ ಡಬಲ್ ರೋಡ್ ಮಾಡಬೇಕು ಅಂತೇಳಿ ಈ ನಮ್ಮ ವಸಂತ ಕೃಷ್ಣಮೂರ್ತಿ ಅಂದರು. ಆದರೆ ಡಬಲ್ ರೋಡ್ ಮಾಡೋಕ್ಕಾಗಲಿಲ್ಲ, ಎಲ್ಲ ಕಡೆ ಒಳ್ಳೆ ರಸ್ತೆ ಮಾಡಿದ್ವಿ. ಇದನ್ನು ಡಬಲ್ ರೋಡ್ ಸ್ವಲ್ಪ ಮಾಡೋಣ ಅಂತ ಪ್ರಾರಂಭ ಮಾಡಿಸಿ, ಇದು ಕಾಮಗಾರಿಯ ಅನುಮೋದನೆ ಸಂಖ್ಯೆ ಇಲ್ಲಿದೆ, ಎಂದಾಯಿತು ಅಂತ ತಮ್ಮ ಹತ್ರ ಎಲ್ಲ ಕಾಪಿ ಇದೆಯಾ? ಬಿಚ್ಚಿಟ್ಕೊಳ್ಳಿ, ನೀವು ಮಾತಾಡ್ಬೇಕಾದವರು. ಅವತ್ತಾಯಿತು, ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿಲಿ ಆಯಿತು ಇದು. ಅದಾದಮೇಲೆ ತಾಂತ್ರಿಕ ಅನುಮೋದನೆ ಆಗಿದ್ದು ಜನವರಿ ತಿಂಗಳಿಗೆ ಇಪ್ಪತ್ತ್ಮೂರರಲ್ಲಿ. ಯಾರಿದ್ರಾಗ, ಯಾವ ಸರ್ಕಾರ ಇತ್ತು. ಅದಾದಮೇಲೆ ಟೆಂಡರ್ ಕರೆದರು ಜನವರಿ ಮೂವತ್ತೊಂದಕ್ಕೆ ಇಪ್ಪತ್ತ್ಮೂರನೇ ಇಸ್ವಿಗೆ. ಕನ್ನಡಪ್ರಭ, ಪ್ರಜಾವಾಣಿ ಮತ್ತಿತರ ಪೇಪರ್, ವಾಯ್ಸ್ ಆಫ್ ಯಾವುದೇ ಪೇಪರ್ನಾಗೂ ಬಂದಿದೆ. ಅದಾದ ಮೇಲೆ ಟೆಂಡರ್ ಓಪನ್ ಮಾಡಿದರು, ಓಪನ್ ಮಾಡಿದ್ರು ಮೂವತ್ತೊಂದರಿಂದ ಹಾಕಿದ ಮೇಲೆ ಇಪ್ಪತ್ತೊಂದು ಎರಡು ಫೆಬ್ರವರಿಲಿ ಅದಾದಮೇಲೆ ಕಾಮಗಾರಿ ಮೊತ್ತ ಮೂರು ಕೋಟಿ ರೂಪಾಯಿ ಟೆಂಡ್ರ್ ಹಾಕಿದರು. ಮರ್ಸದ Manjappa, S K Chandru, M B Kallur, Tirupati Reddy ಭಾಗವಹಿಸಿದರು. ಮಂಜಪ್ಪ ಅವರಿಗೆ ಟೆಂಡ್ರ್ ಆಯಿತು ಅಂತಿಮವಾಗಿ. ಆಮೇಲೆ ಮಂಜಪ್ಪ ಬಂದು ಅಗ್ರಿಮೆಂಟ್ ಮಾಡಿಕೊಂಡ್ರು. ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಎಲೆಕ್ಷನ್ ಶುರು ಆಗ್ತಾ ಇತ್ತು. ಟೆಂಡ್ರ್ ಶುರು ಮಾಡಿ ಅಗ್ರಿಮೆಂಟ್ ಮಾಡ್ಕೊಂಡು ಪ್ರಾರಂಭ ಮಾಡಬೇಕು ಅಂತ ಆಯಿತು. ಪ್ರಾರಂಭ ಮಾಡಿದ್ದೀವಿ ಅಂತ ಅಲ್ಲೇ ಮೆನ್ಷನ್ ಮಾಡಿದ್ರು. ಶುರುವಾಯ್ತು ಕೆಲಸ, ಎಲೆಕ್ಷನ್ ಶುರುವಾಯಿತು. ಅದಾದ ಮೇಲೆ ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಮುಗಿಬೇಕು. ಒಂದು ವರ್ಷದ ಹಿಂದೆ ಮುಗಿ ಒಂದು ವರ್ಷ ಮೂರು ತಿಂಗಳ ಹಿಂದೆ ಮುಗಿಬೇಕಾಗಿತ್ತು. ಮುಕ್ತಾಯವಾಗಬೇಕು ಕಂಡೀಷನ್ ಇದೆಲ್ಲ. ಇದು ಯಾವಾಗ ಆಯಿತು? ಇದು ಈಗಿನ ಎಮ್ ಎಲ್ ಎಗಳ ಕಾಲದಾಗ ಆಯಿತಾ? ಅವ್ರು ಎಮ್ ಎಲ್ ಎ ಆಗಿದ್ರ ಆಗ? ಇಲ್ಲಿ ಬಂದು ದೇವಸ್ಥಾನ ಸಭೆಯಲ್ಲೂ ನಾನೇ ರಸ್ತೆ ಮಾಡೀನಿ, ಇನ್ನು ಉಳಿದಿದ್ದು ಮಾಡ್ತೇನೆ ಅಂತೇಳಿ ಕತೆ ಹೇಳ್ತಾರೆ. ಇದನ್ನು ತಮಗೆ ತಿಳಿಸೋದಕ್ಕಾಗಿ ನಾವು ಈ ಕರೆದಿದ್ದೇವೆ. ಇನ್ಮೇಲೆ ಇದು ಬಿಡೋದಿಲ್ಲ. ಎಲ್ಲ ಕೆಲಸಗಳಿಗೂ ಒಂದು ಇದಕ್ಕೆ ಇದಕ್ಕೆ ಈಗ ಇದಕ್ಕೊಂದು ನಲ್ವತ್ತು ಲಕ್ಷ ದುಡ್ಡು ಕೊಟ್ಟಿದ್ದೇವೆ. ಯಾವತ್ತು ಕೊಟ್ಟಿದ್ದೀವಿ, ಹೆಂಗೆ ಸ್ಯಾಂಕ್ಷನ್ ಆಯ್ತು ಈ ಬಿಲ್ಡಿಂಗಿಗೆ? ಯಾವುದೋ ಸಮಾಜದ್ದು ಇದು, ನಮ್ಮ ಗಂಗಾ ಮತಸ್ಥ ಸಮಾಜ ಇದು. ಇದಕ್ಕೆ ನಲ್ವತ್ತು ಲಕ್ಷ ದುಡ್ಡು ಮೂವತ್ತು ನಲ್ವತ್ತು ಬಂದಿದೆ, ಮೂವತ್ತ ಬಂದಿದೆ. ಮತ್ತು ಕೊಡ್ತೇನೆ ಅಂತ ಹೇಳಿದ್ದೆ, ನಮ್ಗೆ ಅಧಿಕಾರ ಬರಲಿಲ್ಲ, ಜನ ಬೇಡ ಅಂದು ಆಯಿತು. ಈ ಥರ ಸುಳ್ಳು ಹೇಳೋದನ್ನು ಬಿಡಬೇಕು. ಯಾವುದೇ ಕೆಲಸಕ್ಕೆ ಈ ಥರ ಒಂದು ವ್ಯವಸ್ಥೆ ಇದೆ. ಈ ಶಾಸಕರು ಕೆಲಸ ಮಾಡಿದ್ದಿದ್ರೆ, ಅವ್ರು ಪ್ರಾರಂಭದಾಗ ಮಾಡಿದ್ರೆ ಈ ವರ್ಷ ಅದು ಫಲ ಕೊಡಬೇಕು. ಈಗ ಪ್ರಾರಂಭ ಆಗ್ಬೇಕು ಕೆಲಸ. ಇದು ಯಾಕಾಗಿ ತಡ ಆಗಿದೆ ಅಂತ ಹೇಳಿದ್ರೆ, ನಾನು ಬದಲಾದೆ, ನಮ್ಮ ಸರ್ಕಾರ ಬದಲಾಯಿತು, ಈ ಕಾಂಟ್ರಾಕ್ಟರ್ಗೆ ನಂಬಿಕೆ ಬರಲಿಲ್ಲ. ಈ ಎಮ್ ಎಲ್ ಎ ದುಡ್ಡು ತಂದು ಕೊಡ್ತಾನೆ ಕೊಡಿಸ್ತಾನೆ ಅನ್ನೋ ನಂಬಿಕೆ ಬರಲಿಲ್ಲ. ಹಾಗಾಗಿ ಅವರು ಸರ್ಕಾರದ ಆಗು ಹೋಗುಗಳು ನೋಡಿಕೊಂಡು ಈಗ ಶುರು ಮಾಡಿದ್ದಾರೆ. ಯಾವಾಗ ಮುಗಿಬೇಕಾಗಿತ್ತು? ಹೋದ ವರ್ಷ ಅಕ್ಟೋಬರಿಗೆ ಮುಗಿಬೇಕಾಗಿತ್ತು. ಇಲ್ಲೇ ನೋಡಿ, ಇದು ಸರ್ಕಾರಿ ದಾಖಲೆಗಳು. ನಿಮಗೆ ದಾಖಲೆಗಳನ್ನು ಕೊಟ್ಟಿದ್ದೀನಿ ಒಂದು. ಎಲ್ಲ ದಾಖಲೆಗಳು ನಮ್ಮ ಹತ್ರ ಇದಾವೆ ಇಲ್ಲಿ. ನಮ್ಮ ಮುಖಂಡರಿಗೂ ನಾಲ್ಕೆಂಟು ಜನರಿಗೆ ಕೊಟ್ಟಿರ್ತೇನೆ. ಇದು ಸುಳ್ಳಾದರೆ ನಾನು ರಾಜಕೀಯ ನಿವೃತ್ತಿ ಆಗ್ತೇನೆ. ಈ ಸುಳ್ಳು ಹೇಳ್ಬೇಕು, ಇದಕ್ಕೆ ಉತ್ತರ ಹೇಳಬೇಕು. ಎಲ್ಲಿ ಹೋಗಲಿ ನಾನು ಮಾಡಿದ್ದೀನಿ. ಇದು ನೋಡಿ, ಇದೇ ಒಂದೇ ಆದೇಶದಲ್ಲಿ ಮೂರು ರಸ್ತೆಗಳಿದ್ದಾವೆ. ಸಾಗರದ್ದು, ರಿಪ್ಪನ್ಪೇಟೆದು ಮತ್ತು ತ್ಯಾಗರ್ತಿದು ಇದೆ. ಅದನ್ನು ಅಲ್ಲೂ ಇದೇ ಥರ ಪಾಂಪ್ಲೆಟ್ ಮಾಡ್ತೀವಿ ನಾವು. ನೀವೇನು ಸಲಹೆ ಕೊಟ್ಟರೆ ಇದು ಪಾಂಪ್ಲೆಟಾಗಿ ಒಂದಿಷ್ಟು ಮಾರ್ಪಾಡು ಮಾಡ್ಕೊಂತ ಹೋಗುತ್ತೆ, ಇಂಪ್ರೂವ್ ಮಾಡ್ಕೊಳ್ಳೋದು. ಹೀಗೆ ಸುಳ್ಳು ಹೇಳೋದನ್ನು ಬಿಡಬೇಕು. ಮತ್ತು ನಾನು ಒಂದು ಸಾರಿ ಶಾಸಕನಾಗಿದ್ದೇನೆ ಈ ಊರಾಗ, ಈ ಶಾ ಈ ಕ್ಷೇತ್ರಕ್ಕೆ ಒಂದು ಸಾರಿ ಆಗಿದ್ದೇನೆ. ಮತ್ತು ಅದರಲ್ಲೂ ಕೊರೋನಾ, ಪ್ರಪಂಚ ಭೂಮಂಡಲವನ್ನು ಬಂದ್ ಮಾಡಿ ಕೊರೋನಾ ಸಂದರ್ಭದಲ್ಲಿ ಇಷ್ಟು ಕೆಲಸ ಮಾಡಿದ್ದೇವೆ ಹೇಳಿದ್ರೆ ಅದು ಕೂಡಲೇ ನಾವು ದಾಖಲೆ ಒದಗಿಸಿ ಈ ಥರ ಅವ್ರ ಮೇಲೆ ಇನ್ನೂ ಕಠೋರವಾದ ಶಬ್ದಗಳನ್ನು ಹೇಳ್ತಾ ಹೋಗ್ತೇವೆ. ಈಗ ಸ್ಮೂತಾಗಿ ಹೇಳಿದ್ದೇವೆ. ಈ ಸುಳ್ಳು ಹೇಳೋದ್ರ ಬಗ್ಗೆ ಸುಳ್ಳು ಹೇಳೋದ್ರ ಬಗ್ಗೆ ಹೇಳ್ತಾ ಬಂದಿದ್ದಾರೆ. ಹೇಳಿ ಮಾಡಲಿ. ಅದು ಅದು ಎಷ್ಟು ಸುಳ್ಳು ಹೇಳಬೇಕು, ಹೇಗೆ ಹೇಳಬೇಕು, ದಾಖಲೆಗಳು ಕೊಡಬೇಕಲ್ಲ.
ನಾನು ಒಂದು ಸಾರಿ ಎಮ್ ಎಲ್ ಎ ಆಗಿ ಈ ಕ್ಷೇತ್ರದಲ್ಲಿ ಈ ಹಳ್ಳಿಗಳಿಗೆ ಇಷ್ಟು ಕೆಲಸ ಮಾಡಿದ್ದೇನೆ. ಇದೇ ರೀತಿ ದಾಖಲೆಗಳನ್ನು ಎಂಟುನೂರ ಎಂಬತ್ತೆಂಟು ರಸ್ತೆಗಳಿಗೆ ಕೊಡ್ತೇನೆ. ಎಂಟುನೂರ ಎಂಬತ್ತೆಂಟು. ಇವರು ಮೂರು ಸಾರಿ ಶಾಸಕರಾಗಿ ಏನು ಮಾಡಿದ್ದಾರೆ? ಮತ್ತೊಬ್ಬ ಹಿರಿಯರಿದ್ದಾರೆ, ನಮ್ಮ ಹಿತೈಷಿಗಳು, ಎಲ್ಲರಿಗೂ ಹಿತೈಷಿಗಳು, ವಯೋವೃದ್ಧ ರಾಜಕಾರಣಿ, ಅವರು ಆರು ಸಾರಿ ಎಮ್ ಎಲ್ ಎ ಆಗಿದ್ದರು, ನಾನು ಒಂದು ಸಾರಿ ಆಗಿದ್ದೇನೆ. ಏನೇನು ಕೆಲಸ ಮಾಡಿದ್ದೇವೆ ಅಂತ ಬೇಕಾದ್ರೆ ಕೊಡ್ತೇವೆ. ಇವರು ಈ ಥರ ಸುಳ್ಳು ಹೇಳ್ತಾ ಹೋದರೆ ಪ್ರತಿಯೊಂದಕ್ಕೂ ಆಯಾ ಊರಿಗೆ ನಾವು ಡಂಗುರ ಹೊಡಿಬೇಕಾಗ್ತದೆ ಅಂತೇಳಿ ಹೇಳಿ ಇನ್ನಾದರೂ ಸತ್ಯ ಹೇಳಂಗಾಗಲಿ. ಆದರೆ ಕೆಲಸ ಈಗ ಈಗ ಉಳಿದಿರೋದು ಅವರೇ ಮಾಡಿಸ್ಬೇಕು, ಅವರೇ ದುಡ್ಡು ತರಿಸ್ಕೊಡ್ಬೇಕು. ನಾ ದುಡ್ಡು ಹಾಗಾದ್ರೆ ದುಡ್ಡು ನಾವು ಕೊಡೋದ, ಯಾರು ಕೊಡೋದು ಅಂತಿದ್ದು ಇದೆಲ್ಲ ನಗೆ ಪಾಟ್ಲಿಗೆ ಆಡ ಮಕ್ಕಳು ಹೇಳ್ದಂಗೆ ಹೇಳ್ತಾರೆ. ಮೂರು ಸಾರಿ ಶಾಸಕರಾದವರು. ಅದು ಸರ್ಕಾರದ ಪದ್ಧತಿ, ದುಡ್ಡು ಇಟ್ಟೇ ಕೆಲಸ ಶುರು ಮಾಡೋದು, ತಂದು ಕೊಡಬೇಕು, ಕೆಲಸ ನೋಡಬೇಕು, ನಾವು ಮಾಡಬೇಕು. ಇದೊಂದು ವ್ಯವಸ್ಥೆ ಈ ರಾಜ್ಯ ರಾಜ್ಯ ಸರ್ಕಾರದಲ್ಲಿ. ನಮ್ಮ ಕಾರ್ಯಕರ್ತರಿಗೆ ಗೊತ್ತಿರಲಿ, ಮಾಧ್ಯಮ ಸ್ನೇಹಿತರಿಗೂ ಗೊತ್ತಿದೆ, ಅವ್ರಿಗೆ ಗೊತ್ತಿರಲಿ. ಈ ಥರ ಹಸಿ ಸುಳ್ಳು ಹೇಳ್ತಾರೆ. ಇದನ್ನು ನಾವೀಗ ಮನೆ ಮನೆಗೆ ಪಾಂಪ್ಲೆಟ್ಸನ್ನು ಮುಟ್ಟಿಸ್ತೇವೆ. ನಮ್ಮ ಪಕ್ಷದವರು ಮುಟ್ಟಿಸ್ತಾರೆ, ನಾನು ವೈಯಕ್ತಿಕವಾಗಿ ಕೂಡ ಮುಟ್ಟಿಸೋ ಪ್ರಯತ್ನ ಮಾಡ್ತೇನೆ. ನೋಡಿ, ತ್ಯಾಗಾರ್ತಿಯಿಂದ ಹಿಡಿದು ಬರೂರವರೆಗೆ ರಸ್ತೆ ಹೇಗಿತ್ತು ಹೇಗಿದೆ, ಇಲ್ಲಿಂದ ಗೌತಮ್ಪುರ ರಸ್ತೆ ಹೇಗಿತ್ತು ಈಗ ಹೇಗಿದೆ, ಇಲ್ಲಿಂದ ಕಾಸ್ಪಾಡಿ ರಸ್ತೆ ಹೇಗಿತ್ತು ಹೇಗಿದೆ. ನಾವು ಒಂದು ರೀಟಾರ್ ಮಾಡಿದ್ದೇವೆ, ಒಂದಿಷ್ಟು ಕೆಲಸ ಮಾಡಿದ್ದೇವೆ. ಇಲ್ಲೊಂದು ಸ್ವಲ್ಪ ಒಂದು ಪೀಸ್ ಉಳ್ಕಲ್ಲ, ಅದೇ ಸಾಗರ ರಸ್ತೆ ಹೇಳಿದೆ. ಹೀಗೆ ಒಂದಿಷ್ಟು ಕೆಲಸ ಮಾಡಿದ್ದೇವೆ. ಇನ್ನಾರು ಸುಳ್ಳು ಹೇಳೋದು ಹೇಳ್ಬೇಕು. ಮತ್ತೊಂದು ದುಡ್ಡು ವಾಪಸ್ ಹೋಗ್ತಾ ಇದೆ ಈಡಿಗರ ಸಂಘಕ್ಕೆ. ಇಲ್ಲಿ ಹುಡುಗರೆಲ್ಲ ಸೇರಿ ನಮಗೇನಾದ್ರು ಮಾಡಿಕೊಡಿ ಅಂದರು. ಅದಕ್ಕೆ ಒಂದು ಕೋಟಿ ಚಿಲ್ಲರೆ, ಒಂದು ಕೋಟಿ ತಗೊಳ್ಳೋ ಒಂದಿಷ್ಟು ತಗೊಂಡು ಒಂದಿಷ್ಟು ಪ್ರಾರಂಭ ಮಾಡಿದರು. ಈ ಎಮ್ ಎಲ್ ಎ ಬಂದಮೇಲೆ ಬದಲಾವಣೆ ಮಾಡಿ ಅಂತ ಒಂದು ಲೆಟ್ರ್ ಕೊಟ್ಟರು. ಆಮೇಲೆ ಅಲ್ಲಿರ್ತಕ್ಕಂಥ ಕೆಲವು ಪದಾಧಿಕಾರಿಗಳು ಇಲ್ಲ ಇಲ್ಲ ಹಂಗಲ್ಲ ಹಿಂಗೆ ಏನಾದ್ರು ಹೇಳಿದ್ರಂತೆ, ಅಲ್ಲಿಗೆ ನಿಂತಿತ್ತಂತೆ. ಈಗ ಏನಾಗಿದೆ ಗೊತ್ತಿಲ್ಲ. ಆದರೆ ಸ್ಯಾಂಕ್ಷನ್ ಆದವನ್ನ ಈಗ ಉದಾಹರಣೆ ತಾಲೂಕು ಆಫೀಸ್ ಕಟ್ಸಿದೀವಿ ನಾವು. ಕಾಗೋಡು ತಿಮ್ಮಪ್ಪನವರಿದ್ದಾಗ ಸ್ಯಾಂಕ್ಷನ್ ಮಾಡಿ ಮುಖ್ಯಮಂತ್ರಿ ಕರೆಸಿ ಗುದ್ಲಿ ಪೂಜೆ ಮಾಡಿದರು. ನಾನು ಹೇಳಿದೆ ಮಾಡಿದ್ದಾರೆ, ಆದರೆ ಕಟ್ಸೋಕ್ಕಾಗಿರಲಿಲ್ಲ, ಹಳೆಯದು ಬಿದ್ದೋಯ್ತು ಇಪ್ಪತ್ತೈದು ವರ್ಷಕ್ಕೆ. ಇಪ್ಪತ್ತೈದು ವರ್ಷಕ್ಕೆ ತಾಲೂಕು ಮಿನಿ ವಿಧಾನಸೌಧ ಬಿದ್ದೋಯ್ತು. ಆದರೆ ಅದು ಈಗಿರೋ ಪದ್ಧತಿಲಿ ಮಾಡಿದ್ರೆ ಮತ್ತೆ ಬಿದ್ದೋಗುತ್ತೆ ಅಂತ ಹೇಳಿ ಮತ್ತೆ ರೀಸ್ಯಾಂಕ್ಷನ್ ಮಾಡಿಸಿ ಮತ್ತೆ ಐದು ಕೋಟಿನ ಐದು ಕೋಟಿ ಹೊಸದಾಗಿ ಮಂಜೂರು ಮಾಡಿಸಿ ಮತ್ತೊಂದು ಫ್ಲೋರು ಗ್ರೌಂಡ್ ಪ್ಲಸ್ ತ್ರೀ ಮತ್ತು ಲಿಫ್ಟಿಗೆ ಪ್ರಾವಿಷನ್ ಮಾಡಿ ನಾನು ಕಟ್ಸಿದೆ. ಒಂದು ಫ್ಲೋರ್ ಕಟ್ಟಿಲ್ಲ, ದುಡ್ಡಿದೆ, ಸ್ಯಾಂಕ್ಷನ್ ಇದೆ, ಇನ್ನೂ ಹಾಗೇ ಇದೆ. ಅದನ್ನು ಉದ್ಘಾಟನೆ ಮಾಡಿದ್ರು, ಮಾಡ್ಬೇಕು ಅವರೇ ಅವರೇ ನಾವು ಮಾಡಲಿಲ್ಲ, ಅರ್ಧ ಬರ್ಧ ಆಗಿದೆ, ಅರ್ಧ ಬರ್ಧ ಇಲ್ಲ ಪೂರ್ತಿ ಆಗಿತ್ತು, ಮಾಡಲಿಲ್ಲ ನಾನು. ನೋಡೋಣ ಅಂತ ನಮ್ಮ ಜನರ ಮೇಲೆ ನಂಬಿಕೆನೂ ಇತ್ತು, ಆಮೇಲೆ ಮಾಡೋಣ ಅಂದರು ಇವರೆಲ್ಲ. ಆಯ್ತಪ್ಪ ಅಂದ್ವಿ, ಅವರೇ ಉದ್ಘಾಟನೆ ಮಾಡ್ಬೇಕು, ಅದ್ರ ಬಗ್ಗೆ ತಕರಾರಿಲ್ಲ. ಈಗ ರಸ್ತೆ ರಸ್ತೆ ಆದಮೇಲೆ ಬೇಕಾದ್ರೆ ಇವ್ರು ಟೇಪ್ ಕಟ್ ಮಾಡಲಿ, ಅದು ಬೇರೆ ವಿಷಯ. ನಾನು ಹೇಳಿದೆ ತಿಮ್ಮಪ್ಪನ ಕಾಲದಾಗ ಆಗಿತ್ತು, ಇವರು ಸಿದ್ದರಾಮಯ್ಯ ಬಂದು ಕೆಲಸ ಮಾಡಿ ಹೋದರು, ಆದರೆ ಅಧಿಕೃತ ಈ ಥರ ಟೆಂಡರ್ ಆಗಿರಲಿಲ್ಲ, ಈ ಥರ ಒಂದು ಕೆಲಸ ಕೆಲವೆಲ್ಲ ಫಾರ್ಮಾಲಿಟೀಸ್ ಆಗಿರಲಿಲ್ಲ. ನಾವು ಮಾಡಿಸಿದ್ವಿ, ಮಾಡಿಸಿ ಹೊಸ ದುಡ್ಡನ್ನು ಸ್ಯಾಂಕ್ಷನ್ ಮಾಡಿಸಿ ಮತ್ತೊಂದು ಫ್ಲೋರ್ ಕಟ್ಸೋದಕ್ಕೆ ಅವಕಾಶ ಮಾಡಿಸಿ ಒಟ್ಟು ಹದಿನಾಲ್ಕು ಕೋಟಿ ರೂಪಾಯಿಲಿ ಆ ಕೆಲಸ ಇನ್ನೊಂದು ಫ್ಲೋರ್ ಕಟ್ಸಲೇ ಇಲ್ಲ, ಹಾಗೆ ಉದ್ಘಾಟನೆ ಮಾಡಿಬಿಟ್ರು ತರಾತುರಲ್ಲಿ, ಅವ್ರಿಗೆ ನಂಬಿಕೆನೇ ಇಲ್ಲೇನೋ. ಹೀಗೆ ಹೇಳಬೇಕು ಯಾರ ಕಾಲದಾಗ ಆಗಿತ್ತು ಏನಾಗಿತ್ತು ಅಂತ. ಅದು ಹೇಳೋದು ಬೇಡ, ಹಾಳು ಬಿದ್ದು ಸುಳ್ಳು ಯಾಕೆ ಹೇಳ್ಬೇಕು, ನಾನು ಮಾಡಿಸಿ ನೋಡ್ತಾರ ಅಂತ. ಅವರೊಂದು ಜನ ಕರ್ಕೊಂಡು ಓಡಾಡ್ತಿರ್ತಾರೆ ಯಾವಾಗಲೂ, ಅವು ಹೌದು ಸರಿಯಲ್ಲ, ಹೇಳ್ತಾ ಹೋಗಲಿ, ಇಲ್ಲದೇ ಇದ್ದರೆ ಮನೆ ಮನೆಗೆ ಸ್ವಲ್ಪ ಶ್ರಮ ಆಗ್ತದೆ, ಸ್ವಲ್ಪ ಕಷ್ಟ ಆಗ್ತದೆ. ಮನೆ ಮನೆಗೆ ನಾವು ಇದನ್ನು ಮುಟ್ಟಿಸ್ತೇವೆ, ಯಾವಾಗಾಗಿತ್ತು ಏನಾಗಿತ್ತು ಅಂತ.
ಪ್ರಾಮುಖ್ಯತೆ ರಸ್ತೆ ನೀವು
ಈ ಊರಿನ ಜನಕ್ಕೆ ಗೊತ್ತಿದೆ ತ್ಯಾಗರ್ತಿ ರಸ್ತೆ ಶಿವ ಸಾಗರಕ್ಕೆ ಹೋಗೋದು ಹೇಗಿತ್ತು ಹೇಗಿದೆ ಅಂತ, ಬರೂರಿಗೆ ಹೋಗೋ ರಸ್ತೆ ಹೇಗಿತ್ತು ಹೇಗಿದೆ ಅಂತ, ಜಂಬಾನಿಯಿಂದ ಕಲ್ಸೆ ಬೋರ್ಡ್ವರೆಗೆ ಸೊರಬ ರಸ್ತೆಗೆ ಸೇರೋದು ಹೇಗಿತ್ತು ಹೇಗಾಯಿತು ಅಂತ. ನಾನು ಬಹಿರಂಗವಾಗಿ ಹೇಳ್ತೇನೆ, ಒಂದೇ ಸಾರಿ ಎಮ್ ಎಲ್ ಎ ಆಗಿದ್ದು ನಾನು, ಅದರಾಗೂ ಕೊರೋನಾ ಪೀರಿಯಡಲ್ಲಿ ಇಷ್ಟು ಕೆಲಸ ಮಾಡಿದ್ದೇವೆ. ಎಲ್ಲ ಕಡೆ ಈ ಪ್ರಕಾರ ಮಾಡ್ತೇವೆ. ಇನ್ನಾದರೂ ಸುಳ್ಳು ಹೇಳೋದನ್ನು ಬಿಟ್ಟು ಸ ವಿಧಾನಸೌಧದಲ್ಲಿ ಓಡಾಡಿ ಹಣ ತಂದು ಸ್ಯಾಂಕ್ಷನ್ ಮಾಡಿಸಿ ಟೆಂಡರ್ ಕರೆಸಿ ಓಪನ್ ಮಾಡಿಸಿ ಕೆಲಸ ಮಾಡಿಸೋದನ್ನು ನೋಡಬೇಕು, ಮಾಡಬೇಕು ಅಂತ ನಾನು ಆಗ್ರಹ ಮಾಡ್ತೇನೆ. ಬಗರ್ಕುಂ ವಿಷಯದಲ್ಲಿ ನಮ್ಮ ಸರ್ಕಾರ ಇದ್ದಾಗ, ನಾನು ಎಮ್ ಎಲ್ ಎ ಆದಾಗ ಯಾರೊಬ್ಬರಿಗೂ ಒಂದು ಸಿಂಗಲ್ ನೋಟಿಸು ಕೊಡಲಿಲ್ಲ, ಬಗರ್ಕುಮು ಬಿಡ್ಸೋಕ್ಕೂ ಬಿಟ್ಟಿಲ್ಲ, ಒಂದು ಗುಂಟೆ ಯಾರನ್ನೂ ವೇಕೆಟ್ ಮಾಡ್ಸೋಕ್ಕಾಗಿ ಬಿಡಿಸಿಲ್ಲ. ಅರಣ್ಯದಲ್ಲಿ ಆಗಲಿ ಬಗರ್ಕುಮ್ ಆಗಲಿ, ಯಾರು ಬಗರ್ಕುಮ್ ಅಂದರೆ ಅರಣ್ಯನೇ ನಮ್ಮಲ್ಲಿ ಉದ್ದೇಶ. ಯಾರಿಗೂ ಒಂದು ಗುಂಟೆ ಎಲ್ಲೂ ಬಿಡಿಸಿಲ್ಲ, ಯಾರಿಗೂ ಇವ್ರು ಮಾ ಸಾಗುವಳಿ ಮಾಡಿದ ಜಮೀನು ಸೇರಿಸಿ ಅಗಲ ಹೊಡಿಸಿಲ್ಲ, ಟ್ರೆಂಚ್ ಹೊಡಿಸಿಲ್ಲ, ಯಾರ ಮೇಲೂ ಸುಳ್ಳು ಕೇಸ್ ಹಾಕ್ಸಿಲ್ಲ. ಇದು ನಮ್ಮ ಸರ್ಕಾರದಾಗ ಮಾಡಿರೋದು. ಈಗ ಶುರುವಾಗಿದೆ, ಐವತ್ತೇಳು ಸಾವಿರ ನೋಟಿಸ್ ಕೊಡ್ತಾರೆ ಅಂತ ಒಂದು ಸುದ್ದಿ ಇದೆ, ಅದಕ್ಕೆ ತಯಾರು ಮಾಡ್ಕೊಂತಿದ್ದಾರೆ. ಆದರೆ ಮೊದಲು ಯಾರ್ಯಾರು ಆಗಲ್ಲ, ಬೇರೆ ಬೇರೆ ಪಾರ್ಟಿ ಇದ್ದರೆ ಅವ್ರಿಗೆ ಕೊಡ್ತಕ್ಕಂಥ ಪ್ರಯತ್ನ ಮಾಡ್ತಾರೆ, ಅವ್ರ ಪಾರ್ಟಿಯವ್ರಿಗೂ ಕೊಡ್ತಾರೆ. ಕಾಗೋಡು ತಿಮ್ಮಪ್ಪನವ್ರದ್ದು ಎಂಥದ್ದು ಪಾಲಿಟೆಕ್ನಿಕ್ ಕಾಲೇಜ್ ಶುರುವಾಗಿದ್ದು ಎಂಬತ್ತರ ದಶಕದಲ್ಲಿ, ಅವರು ಎಂಬತ್ತೆರಡು ಎಂಬತ್ಮೂರಕ್ಕೆ ಅಲ್ಲಿಗೆ ಶಿಫ್ಟ್ ಆಗ್ಯಾರೆ. ಆ ಜಾಗವನ್ನು ಸರ್ಕಾರಕ್ಕೆ ತಗೊಳ್ಳಿ ಅಂತ ಪತ್ರ ಬರೆದ್ರು ಯಾರು ಗೆದ್ದ ಕೂಡಲೇ. ಇರಲಿ ಇದೆಲ್ಲ, ನಾವು ಯಾರಿಗೂ ಆ ಥರ ಮಾಡಿಲ್ಲ, ಪಕ್ಷ ಪಾರ್ಟಿ ಮಾಡಿಲ್ಲ. ಈಗ ಶರಾವತಿ ಮುಳುಗಡೆ ರೈತರಿಗೂ ಅಷ್ಟೇ, ಸತತವಾಗಿ ಹೋರಾಟ ಮಾಡಿದವ ನಾನಿದ್ದೀನಿ ಅದ್ರ ಪರವಾಗಿ. ನಂಗೆ ವಿಷಯ ಗೊತ್ತಿತ್ತು, ನನ್ನದೇ ವಿಷಯ. ಇವ್ರು ಎಲ್ಲೂ ಯಾವತ್ತೂ ಮಾತಾಡಿಲ್ಲ, ಈಗ ಹೇಳ್ತಾರೆ, ಮಾತಾಡ್ತಾರೆ. ನಾನು ಹೇಳ್ತಾ ಇದ್ದೆ, ನಿಮಗೂ ಮಾಧ್ಯಮದ ಮುಂದೆ ಅನೇಕ ಸಾರಿ ಹೇಳಿದ್ದೀನಿ, ಇದನ್ನು ಸುಪ್ರೀಂ ಕೋರ್ಟಿಗೆ ಹೋಗಿ ಅಭಿಪ್ರಾಯ ತಗೋಬೇಕು, ಅವ್ರು ಒಪ್ತಾರೆ ಹೋಗೋಣ ಅಂತ. ಅದ್ರ ಮಧ್ಯೆ ಹೈಕೋರ್ಟ್ನವ್ರು ಏನು ಹೇಳಿದ್ರು, ಇಲ್ಲ ಇಲ್ಲ ಕೇಂದ್ರ ಸರ್ಕಾರದ ಅನುಮತಿ ತಗೊಳ್ಳಿ ಸಾಕು ಅಂತ. ಕೇಂದ್ರ ಸರ್ಕಾರಕ್ಕೆ ತೊಗೊಂಡು ಹೋದ್ವಿ. ಅವರು ಅಷ್ಟೊತ್ತಿಗೆ ಸುಪ್ರೀಂ ಕೋರ್ಟ್ ಮತ್ತೆ ಹೋಗಿದ್ರು ಈ ಪರಿಸರವಾದಿಗಳು, ಇಲ್ಲ ಇಲ್ಲ ನೀವು ಸುಪ್ರೀಂ ಕೋರ್ಟ್ ಕೇಳದೆ ಮಾಡಬಾರ್ದು ಅಂತ ಒಂದು ಆದೇಶ ಮಾಡಿಸಿದರು. ಕೇಂದ್ರ ಸರ್ಕಾರ ಮ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟಿಗೆ ಹೋಗಿ ಅಭಿಪ್ರಾಯ ಕೇಳಿದ್ದಾರೆ. ಈಗ ಅಭಿಪ್ರಾಯವನ್ನು ಕೇಂದ್ರ ಸರ್ಕಾರ ಒಪ್ಪಿಗೆ ಕೊಟ್ಟಿದೆ. ಸಾಲಿಸಿಟರ್ ಜನರಲ್, ಈ ದೇಶದ ಅತ್ಯುನ್ನತ ನ್ಯಾಯಾಧೀಕರಣದ ಸರ್ಕಾರಿ ಪರ ವಕೀಲರೇ ಅಟೆಂಡ್ ಮಾಡಿದರು ರೈತರ ಮುಳುಗಡೆ ರೈತರ ಪರವಾಗಿ. ಡಿಸೆಂಬರ್ ಮೂರನೇ ತಾರೀಕು ಕೇಸ್ ನಡೀತು. ಈ ತಿಂಗಳು ಇಪ್ಪತ್ತನೇ ತಾರೀಕೊಳಗೆ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಇಬ್ಬರು ಕೂತ್ಕೊಂಡು ಸೆಟ್ಲ್ ಮಾಡ್ಕೊಳ್ಳಿ, ಆ ವಿಷಯವನ್ನು ನಮಗೆ ತಿಳಿಸಿ ಅಂತ ಹೇಳಿದ್ದಾರೆ. ಯಾರು? ಸುಪ್ರೀಂ ಕೋರ್ಟ್ ಹೇಳಿದೆ. ಈಗ ರಾಜ್ಯ ಸರ್ಕಾರ ನಾವು ಕೆ ಹಂಗೆ ಅದಾದ ಕೂಡಲೇ ನಾನು ನಮ್ಮ ಲೋಕಸಭಾ ಸದಸ್ಯರ ನಾಯಕತ್ವದಲ್ಲಿ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು, ಜ್ಞಾನೇಂದ್ರ ಅವರು, ಅಶೋಕ್ ನಾಯ್ಕರು, ಹೋಗಿ ಕೇಂದ್ರ ಸರ್ಕಾರಕ್ಕೆ ಮನದಟ್ಟು ಮಾಡಿದ್ದೇವೆ. ಅವ್ರು ಕ್ಲಿಯರ್ ಇದ್ದಾರೆ. ಅವರು ರಾಜ್ಯ ಸರ್ಕಾರ ಪ್ರಪೋಸಲ್ ತರಲಿ, ನಾವು ಮಾಡಿಕೊಡ್ತೀವಿ ಅಂತ ಹೇಳಿದರೆ, ಇವರು ಪ್ರಪೋಸಲನ್ನು ಈ ತಿಂಗಳು ಇಪ್ಪತ್ತನೇ ತಾರೀಕು ಒಳಗೆ ರೆಡಿ ಮಾಡಿಕೊಂಡು ತೊಗೊಂಡು ಹೋಗಿ ಸೆಟ್ಲ್ ಮಾಡಿಕೊಂಡು ಮೀಟಿಂಗ್ ಮಾಡಿ, ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಇಬ್ಬರು ಸೇರಿ ಮೀಟಿಂಗ್ ಮಾಡಿ ಇಪ್ಪತ್ತನೇ ತಾರೀಕಿಗೆ ಹೋಗಿ ಅಭಿಪ್ರಾಯ ತಿಳಿಸ್ಬೇಕು. ಈಗ ಇಲ್ಲಿ ಉಸ್ತುವಾರಿ ಸಚಿವರು ಮಾತಾಡ್ತಾ ಇಲ್ಲ, ಇಲ್ಲಿ ಶಾಸಕರು ಮಾತಾಡ್ತಾ ಇಲ್ಲ. ಈ ಕೆಲಸ ಮಾಡಿದಂಥ ನಮ್ಮಂಥವ್ರನ್ನ ಬೈಯಕ್ಕೆ ಒಂದಿಷ್ಟು ಜನ ಇದ್ದಾರೆ, ಬೈತಾ ಇರ್ತಾರೆ. ಅವ್ರು ಬೈಲಿ ನಂಗೆ.
ಸುದ್ದಿಗೋಷ್ಠಿಯಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ರತ್ನಾಕರ ವನಗೋಡು, ದೇವೇಂದ್ರಪ್ಪ ಯಲಕುಂದ್ಲಿ, ಕೆಬಿ ಗಣಪತಿ, ಕೃಷ್ಣಮೂರ್ತಿ, ಇಶಾಕ್, ಪಾಂಡುರಂಗ ಹಾಗೂ ಗೀತಾ ಪರಶುರಾಮಪ್ಪ ಉಪಸ್ಥಿತರಿದ್ದರು.